ಸರ್ಕಾರಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಗಿಂತ ಸೌಲಭ್ಯಗಳಲ್ಲಿ ಮುಂದಿರಬೇಕು ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಿದ್ದ ತಾಲೂಕು ಆರೋಗ್ಯ ರಕ್ಷಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ಕಾರಿ ಆಸ್ಪತ್ರೆ ಬಡವರ ಆಸ್ಪತ್ರೆ. ಆಸ್ಪತ್ರೆಗೆ ಬರುವ ರೋಗಿಗಳ ಜೊತೆ ಸಭ್ಯತೆ ಮುಖ್ಯ. ಸುತ್ತಮುತ್ತ ಸ್ವಚ್ಛತೆಗೆ ಮೊದಲು ಆದ್ಯತೆಯನ್ನ ಕೊಡಬೇಕು. ಶೌಚಾಲಯ ಶುದ್ಧವಾಗಿರಬೇಕು. ಆಸ್ಪತ್ರೆಗೆ ಬರುವ ಆದಾಯವನ್ನ ಆಸ್ಪತ್ರೆಗೆ ವ್ಯಯಿಸಬೇಕು. ವೈದ್ಯರ ಕೊರತೆ ಇದ್ದಲ್ಲಿ ಆರೋಗ್ಯ ಸಚಿವರ ಜೊತೆ ಚರ್ಚಿಸುತ್ತೇನೆ. ಕಳೆದ ಎರಡು ವರ್ಷಗಳಿಂದ ಸಮಸ್ಯೆಗಳು ಕಂಡು ಬರ್ತಿಲ್ಲ. ಆದರೆ ಇತ್ತೀಚಿನ ಹಲವಾರು ಸಮಸ್ಯೆಗಳ ದೂರ ಬರ್ತಿದ್ದು, ರೋಗಿಗಳ ಜೊತೆ ಅನುಚಿತ ವರ್ತನೆ ನಡೆಸುತ್ತಿದ್ದಾರೆ ಎಂಬ ದೂರು ಬರ್ತಿವೆ. ಆಸ್ಪತ್ರೆಗೆ ಬರುವುದು ತಮ್ಮ ಕಾಯಿಲೆ ವಾಸಿ ಮಾಡಿಕೊಳ್ಳಲು, ಆದರೆ ಆಸ್ಪತ್ರೆ ಸಿಬ್ಬಂದಿಗಳೇ ರೋಗ ಹೆಚ್ಚಾಗುವಂತೆ ನಡೆದುಕೊಳ್ತಿದ್ದಾರೆ. ಜನರಿಕ್ ಔಷಧಿ ಅಂಗಡಿ ಸರ್ಕಾರ ಆಸ್ಪತ್ರೆಯಲ್ಲೇ ನಡೆಯುವಂತೆ ಆರೋಗ್ಯ ಸಚಿವರ ಜೊತೆ ಚರ್ಚಿಸಲಾಗುತ್ತಿದೆ. ಎಲ್ಲ ಕಾಯಿಲೆಗಳಿಗೆ ಆದ್ಯತೆ ನೀಡುವಂತೆ ವೈದ್ಯರು ಅವಶ್ಯಕತೆ ಇದ್ದು, ಹೆಚ್ಚುವರಿ ವೈದ್ಯರ ನೇಮಕಕ್ಕೆ ಪ್ರಯತ್ನಿಸಲಾಗುತ್ತಿದೆ. ಹಿಂದಿನ ಸಭಾ ನಡವಳಿ ಬಗ್ಗೆ ಮುಂದಿನ ಸಭೆಗಳಲ್ಲಿ ತಿಳಿಸುವ ಕೆಲಸವನ್ನ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು. ತುರ್ತು ಸಮಯದಲ್ಲಿ ವೈದ್ಯರು ತಮ್ಮ ಕಾರ್ಯನಿರ್ವಹಿಸಬೇಕು. ಯಾವುದೇ ದೂರು ಬರದಂತೆ ನೋಡಿಕೊಳ್ಳಬೇಕು ಎಂದರು.
ಆತ್ಮಸಾಕ್ಷಿಗೆ ನಾವು ಕೆಲಸ ಮಾಡಬೇಕಲ್ವಾ? ನಿಮ್ಮ ಸ್ಟಾಫ್ನ ನೀವು ಕಂಟ್ರೋಲಲ್ಲಿ ಇಟ್ಕೊಂಡಿಲ್ಲ. ಆ ನಿಮ್ಮ ಸ್ಟಾಫ್ನ ಕಂಟ್ರೋಲ್ ಇಟ್ಕೊಂಡು ನೀವು ಪೂರ್ವ ತಯಾರಿಯನ್ನು ತಗೊಂಡು ಪ್ರಿಯಾಕ್ಷನ್ ತಗೊಂಡು ಯಾವ ಸಂದರ್ಭದಲ್ಲಿ ಯಾವ್ಯಾವ ಟ್ರೀಟ್ಮೆಂಟನ್ನು ಕೊಡಿಸ್ಬೇಕು. ಇವತ್ತು ಇವತ್ತಿನ ಪ್ರಸ್ತುತ ಇವತ್ತು ಚಳಿಗಾಲ ಪ್ರಾರಂಭ ಆಗಿದೆ, ಹಾರ್ಟ್ನ ವೇರಿಯೇಷನ್ಸ್ಗಳು ಜಾಸ್ತಿ ಆಗ್ತವೆ. ಇಂಥ ಸಂದರ್ಭದಲ್ಲಿ ಯಾವ ಡಾಕ್ಟರ್ಗಳು ಇರಬೇಕು, ಯಾವ ಇದು ಕೊಡಿಸ್ಬೇಕು ಅಂತಕ್ಕಂಥ ಮುನ್ನೆಚ್ಚರಿಕೆಗಳನ್ನ ನೀವು ತಗೋಬೇಕು. ತಗೊಂಡಲ್ಲೇ ಜ್ವರಕ್ಕೂ ಒಂದೇನೆ, ತಲೆನೋವು ಒಂದೇನೆ, ಹಾರ್ಟಿಗೂ ಒಂದೇನೆ ಮಾಡೋಕ್ಕೆ ಹೋದರೆ
ನಿಮ್ಮ ಮಾತು ಯಾರು ಕೇಳಲ್ಲ ಅವ್ರನ್ನ ಈಗ ಹೇಳಿ ಸಭೆಯಲ್ಲಿ ಅವ್ರನ್ನ ಡಾಕ್ಟ್ರ್ ಆಗಲಿ ಅಥವಾ ಸ್ಟಾಫ್ ಆಗಲಿ ಯಾರೇ ಕೋಆಪ್ರೇಟ್ ಮಾಡೋದು ನಿಮ್ಮ ಕೆಪಾಸಿಟಿ
ಹೇಳಿ ಯಾರ್ಯಾರು ಯಾರ್ಯಾರು ಇದು ಕೇಳಲ್ಲ ಅವ್ರನ್ನ ಇದು ಮಾಡೋಣ.
ಅಷ್ಟೇ ಹೇಳ್ತಾರೆ.
ಇಲ್ಲ ಅಂದ್ರೆ.
ಸ್ಟಾಫ್ಗಳೆಲ್ಲ ಚೆನ್ನಾಗಿದ್ದಾರೆ.
ಹಾಂ, ಆಯಿತು, ಡಾಕ್ಟರ್ಸ್ ಕೇಳಿದ್ರೆ ಪತ್ರಿಕೆ.
ಯಾವುದೇ ಮೆಂಬರ್ಗಳಾಗಲಿ, ಪತ್ರಕರ್ತ ಮಿತ್ರರಾಗಲಿ, ಯಾರು ಫೋನ್ ಮಾಡಿದ್ರೆ ಅಟ್ಲೀಸ್ಟ್ ಡಾಕ್ಟ್ರುಗಳು ಸ್ಪಂದಿಸಬೇಕು.
ಗೌರವವಾಗಿ ಸ್ವೀಕಾರ ಮಾಡ್ತಕ್ಕಂಥದ್ದು, ಅವ್ರ ಕಾಯಿಲೆ ಏನು, ಅವ್ರ ಕಷ್ಟ ಏನು, ಯಾವುದರಿಂದ ಆಯಿತು ಇರ್ಬೋದು. ತೊಂಬತ್ತು ಭಾಗ ಕಾಯಿಲೆ ಬಂದು ಬರ್ಬೋದು, ಇನ್ನು ಹತ್ತು ಭಾಗ ಒಂದಿಷ್ಟು ಎಲ್ಲೋ ಹೋಯ್ತಾನೋ, ಡ್ರಿಂಕ್ಸ್ ಮಾಡೋ, ಗಲಾಟೆ ಮಾಡ್ಕೊಂಡೋ ಇನ್ನೊಂದು ಒಂದು ಐದು ಪರ್ಸೆಂಟ್ ಬರ್ಬೋದು. ಇಲ್ಲ ಅಂತ ನಾವೇನು ಹೇಳೋದಿಲ್ಲ, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇದು ಬರ್ತಾರೆ ಅಂತ. ಆ ತೊಂಬತ್ತು ಪರ್ಸೆಂಟ್ ಗಂಟೆಗಾದ್ರೂ ನಾವು ನ್ಯಾಯ ಕೊಡಬೇಕಲ್ವಾ, ಅವ್ರ ಸಮಾಧಾನವು ಮಾತಾಡಿಸ್ಬೇಕಲ್ವಾ? ಎಲ್ಲರನ್ನೂ ನೀವು ಒಂದೇ ಥರದ ಟ್ರೀಟ್ ಮಾಡಿದ್ರೆ ಯಾರು ಆಯಿತು, ಯಾರೋ ಡ್ರಿಂಕ್ಸ್ ಮಾಡ್ಕೊ ಬಂದಿರ್ತಾನೆ, ಬರ್ತಾನೆ, ನಿಮ್ಮ ಎದುರಿಗೆ ಎಗರುತ್ತಾನೆ, ಅವ್ರನ್ನ ನೀವು ಇಗ್ನೋರ್ ಮಾಡಿ, ತೊಂದರೆ ಇಲ್ಲ. ಬಟ್ ಏನೂ ಇಲ್ದಲೇ ಬಂದಿರ್ತಾನಲ್ಲ, ರಾತ್ರಿ ಹೊತ್ತು ಚಳಿಗಾಲ, ಎದೆ ಹಿಡ್ಕತ್ತು, ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಪ್ರಾಣ ಉಳಿಯುತ್ತೆ ಅಂತಕ್ಕ ಬಂದಿರ್ತಾರಲ್ಲ, ಅವ್ರಿಗಾದ್ರೂ ಸ್ಪಂದಿಸ್ಬೇಕಲ್ವಾ? ಎಲ್ಲದನ್ನೂ ಒಂದೇ ತಕ್ಕಡಿಲಿ ಹಾಕಿದ್ರೆ ಹಿಂಗೆ? ಯಾವುದನ್ನ ಯಾವ ತಕ್ಕಡಿಗೆ ಹಾಕಬೇಕು ಅದಕ್ಕೆ ಹಾಕ್ಬೇಕಮ್ಮ. ನಿಮ್ಮ ಇನ್ಸ್ಟ್ರಕ್ಷನ್ಸ್ ಇರಬೇಕು. ನೋಡಿ, ಒಂದು ದಿವಸ ಆ ಎಮ್ಮನ್ನು ಅಪಾಯಿಂಟ್ ಮಾಡಿ, ನಮ್ಮ ಪ್ರೆಸ್ ಅವರು ಎಲ್ಲರೂ ಇದ್ದಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೇಳಿದ ತಕ್ಷಣ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಓಡ್ ಬರೋದು, ಕೆಲಸ ಮಾಡೋದು.
ನಿಮ್ಮಲ್ಲಿ ಆ ಇದು ದಕ್ಷತೆ ಇಲ್ಲ. ಕೆಲಸ ಮಾಡ್ತಕ್ಕಂಥದ್ದು, ಇದು ಮಾಡ್ತಕ್ಕಂಥದ್ದು, ನೀವು ಯಾವ ಲೆಕ್ಕ ಪಕ್ಕ ಕೊಡ್ತಾ ಇದ್ದೀರಾ, ಆ ಲೆಕ್ಕಕ್ಕೆ ಗಿಕ್ಕಕ್ಕೆ ನಾನು ಬರಲ್ಲ, ಅದು ನನಗೆ ಅವಶ್ಯಕತೆ ಇಲ್ಲ. ನಮಗೆ ಸಾರ್ವಜನಿಕರಿಗೆ ಹತ್ತಿರವಾಗಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು ಬಹು ಮುಖ್ಯ. ಇಲ್ಲಿ ಟ್ರೀಟ್ಮೆಂಟ್ ಆಗಲ್ಲ. ಇಲ್ಲಿ ಟ್ರೀಟ್ಮೆಂಟ್ ಆಗಲ್ಲ ಅಂದಾಗ ನೋಡ್ರಿ, ಮಾನಸಿಕವಾಗಿ ಸಾರ್ವಜನಿಕರು ಯಾರೇ ಆಗಲಿ, ನನ್ನ ತಂದೆ ತಾಯಿ ಬಗ್ಗೆ ನಮಗೆ ಕಾಳಜಿ ಇರುತ್ತೆ, ಇವ್ರ ತಂದೆ ತಾಯಿ ಬಗ್ಗೆ ಇವ್ರಿಗೆ ಕಾಳಜಿ ಇರುತ್ತೆ, ಮಕ್ಕಳು ಇದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಅದನ್ನು ಕೊಟ್ಟು ನಿಮ್ಮಲ್ಲಿ ಟ್ರೀಟ್ಮೆಂಟ್ ಇಲ್ಲ, ಡಯಾಲಿಸಿಸ್ ಇಲ್ಲ, ಏಳು ಮಿಷಿನ್ ಇದೆ. ಮೊನ್ನೆ ಕೆ ಡಿ ಪಿ ಸೆವೆನಲ್ಲಿ ಕೇಳಿದಾಗ ಏಳು ಮಿಷಿನ್ ಇದೆ ಅಂತಂದ್ರು. ಎಷ್ಟು ಮಿಷಿನ್ ವರ್ಕ್ ಆಗ್ತಾ ಇದೆ ಈಗ ನಿಮ್ಮಲ್ಲಿ?
ಸರ್ ಆರು ಆಗ್ತಾ ಇದಾವೆ ಸರ್.
ಏಳು ಇದೆ ಅಂದರೆ ಆರು ಆಗ್ತಾ ಇದೆಯಾ, ಇನ್ನೊಂದು ಆಗ್ತಾ ಇಲ್ವಾ?
ಅಲ್ಲ, ಇನ್ನೊಂದಕ್ಕೆ ಜಾಗ ಇಲ್ಲ ಸರ್ ಅಲ್ಲಿ.
ಹೌದು, ಅದು ಮಿಷಿನ್ ಇದಾಗ್ತಾ ಇದೆ. ಇವರು ಮಂಗಳೂರಿಗೆ ಡಯಾಲಿಸಿಸ್ಗೆ ಹೋಗ್ತಾರೆ. ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಪಾಪ ಇಲ್ಲಿ ಅವ್ರು ಬಂದು ಬಂದು ದಿವಸ ಎವ್ರಿ ಡೇ ಫೋನ್ ಎತ್ತಿ ಎತ್ತಿ ಸಾಕಾಗೋಗುತ್ತೆ, ಡಯಾಲಿಸಿಸ್ ಇದಾಗಲ್ಲ. ನೀವು ಈ ಡಿ ಗ್ರೂಪಿಂದ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಮಾನಸಿಕವಾಗಿ ಒಂದು ಸ್ವಲ್ಪ ಹಿಂಸೆ ಕೊಡ್ತಕ್ಕಂಥದ್ದು ಕಡಿಮೆ ಆಗಬೇಕು.
ಸರ್, ಡಯಾಲಿಸಿಸ್ ನಾನು ಬರಲ್ಲ.
ವಿಶ್ವಾಸ ಅಲ್ಲ, ಡಯಾಲಿಸಿಸ್ ಅಲ್ಲ, ಬೇರೆ ಇದರಲ್ಲಿ ವಿಶ್ವಾಸವಾಗಿ ಕೆಲಸ ಮಾಡಿಸ್ಕೊಂಥದ್ದು ಆಗಬೇಕು. ಆಮೇಲೆ ಆರ್ಡ್ರ್ ಮಾಡಬಾರ್ದು, ಗೊತ್ತಾಯ್ತಲ್ಲ? ಯಾರು ನಿಮ್ಮ ಹೈಯರ್ ಆಫೀಸರ್ಸ್ ಇರ್ತಾರೆ ಅವ್ರ ಕಡೆಯಿಂದ ಡೈರೆಕ್ಷನ್ಸ್ ಕೊಡಿಸ್ಬೇಕು. ನೀವುಗಳೇ ಎಲ್ಲ ಆರ್ಡ್ರ್ ಮಾಡೋಕೆ ಹೋಗ್ಬಿಟ್ರೆ ಕೆಲಸ ಮಾಡೋರು ಯಾರು? ಹಾಂ, ಇವ್ರು also one of the worker. ನಾವೆಲ್ಲ ಕೆಲಸಗಾರರು ತಾನೆ. ನೀವು ನಿಮ್ಮಲ್ಲಿ ನೀವು ಕೆಲಸ ಮಾಡ್ತೀರಾ, ನಾವು ಬೇರೆ ಸಾರ್ವಜನಿಕರು ಕೆಲಸ ಮಾಡ್ತೀವಿ. ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಕೆಲಸ ಮಾಡ್ತಾರೆ. ಆಲ್ ಆಸ್ ವರ್ಕರ್ಸ್, ಇಲ್ಲಿ ಯಾರೂ ಇದಿಲ್ಲ, ಸುಪ್ರೀಂ ಯಾರೂ ಇಲ್ಲ. ನೀವು ನಿಮ್ಮ ನಿಮ್ಮ ಹಂತದಲ್ಲಿ ನೋಡಿಕೊಂಡು ಕೆಲಸಗಳನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಬಂದಂಥ ಪೇಷಂಟ್ಗಳಿಗೆ ಫಸ್ಟ್ ಆಫ್ ಆಲ್ ನಿಮಗೆ ಪೇಷನ್ಸ್ ಇರಬೇಕು.